ಎಲ್ಲರಿಗೆ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯ 55ನೇ ಅಧ್ಯಾಯ 3ನೇ ವಚನ 2ನೇ ಮಾತಾಗಿರುತ್ತೆ ಪ್ರಿಯರೇ. ದಾವೀದನಿಗೆ ಖಂಡಿತವಾಗಿ ವಾಗ್ದಾನ ಮಾಡಿದ ಕೃಪಾವರಗಳನ್ನು ನಿಮಗೆ ಕೊಡುತ್ತೇನೆಂಬ ಶಾಶ್ವತವಾದ ಒಡಂಬಡಿಕೆಯನ್ನು ನಿಮ್ಮೊಂದಿಗೆ ಮಾಡಿಕೊಳ್ಳುವೆನು. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಇಲ್ಲಿ ಯೆಶಾಯ ಪ್ರವಾದಿ ಮೂಲಕವಾಗಿ ತನ್ನ ಇಸ್ರಾಯೇಲ್ ಜನರಿಗೆ ದೇವರು ವಾಗ್ದಾನ ಮಾಡ್ತಿದ್ದಾರೆ. ದಾವೀದನಿಗೆ ಯಾವ ರೀತಿಯಾಗಿ ನಾನು ಆಶೀರ್ವದಿಸಿದನೋ, ಆತನಿಗೆ ನಾನು ಕೃಪಾವರಗಳನ್ನು ನೀಡಿದೆನೋ, ನಾನು ವಾಗ್ದಾನ ಮಾಡಿದಂತೆ ವಾಗ್ದಾನವನ್ನು ಜೀವಿತದಲ್ಲಿ ನೆರವೇರಿಸಿದನೋ, ಅದೇ ರೀತಿಯಾಗಿ ನಾನು ನಿಮ್ಮನ್ನು ಸಹ ಆಶೀರ್ವದಿಸ್ತೇನೆ, ನಿಮ್ಮನ್ನು ಸಹ ನನ್ನ ವರಗಳನ್ನು ಕೊಡುತ್ತೇನೆ ಎಂಬ ವಾಗ್ದಾನವನ್ನು ದೇವರು ಇಲ್ಲಿ ಇಸ್ರಾಯೇಲ್ ಜನರ ಜೊತೆಯಲ್ಲಿ ಮಾತಾಡ್ತಿದ್ದಾರೆ ಪ್ರಿಯರೇ. ಹಾಲೆಲೂಯ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಸಮಸ್ಯೆಗಳು, ಹೋರಾಟಗಳು, ನಿಂದೆಗಳು, ಅವಮಾನ ಸ್ಥಿತಿಗಳಿಂದ ದೇವರು ಬಿಡಿಸಿ ನಮಗೆ ದಾವೀದನ ಯಾವ ರೀತಿಯಾಗಿ ದೇವರು ಆಶೀರ್ವದಿಸಿದರೋ ಅದೇ ರೀತಿಯಾಗಿ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮನ್ನು ಆಶೀರ್ವಾದ ಮಾಡ್ತಿದ್ದಾರೆ ಪ್ರಿಯರೇ. ದೇವರು ನಮ್ಗೆ ಖಂಡಿತವಾಗಿ ಆತನು ವಾಗ್ದಾನ ಮಾಡಿದಂತೆ ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರಿಸ್ತಾನೆ ಎಂಬುದಾಗಿ ದೇವರು ಮಾತು ಕೊಡ್ತಿದ್ದಾರೆ ಪ್ರಿಯರೇ. ಹಾಲೆಲೂಯ. ಆತನ ಕೃಪಾವರಗಳು ನಮಗೆ ಕೊಡ್ತೀನಿ ಎಂಬ ಶಾಶ್ವತವಾದ ಒಡಂಬಡಿಕೆಯನ್ನು ನಮ್ಮ ಜೊತೆಲಿ ಆತನ ವಾಗ್ದಾನ ಮೂಲಕವಾಗಿ ಮಾತಾಡ್ತಾರೆ ಪ್ರಿಯ. ಆತನ ಪ್ರೀತಿ ನಮ್ಮ ಜೀವಿತದಲ್ಲಿ ಶಾಶ್ವತವಾಗಿ ಆತನ ವಾಕ್ಯಗಳ ಮುಖಾಂತರವಾಗಿ ನಮಗೆ ಪ್ರತಿದಿನ ಆತನ ವಾಕ್ಯಗಳ ಮುಖಾಂತರವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ದಾರೆ ಪ್ರಿಯರೇ. ಹಾಲೆಲೂಯ. ದೇವರು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮ ಜೀವಿತದಲ್ಲಿ ಎಲ್ಲವನ್ನು ನೆರವೇರುವಂತವಾಗಿದೆ ಪ್ರಿಯರೇ. ಆತನು ಮಾತು ಕೊಡ್ತಿದ್ದಾರೆ, ದಾವೀದನನ್ನು ಆಶೀರ್ವದಿಸಿದಂಥ ದೇವರು ನಾನು ನಿನ್ನನ್ನು ಸಹ ಆಶೀರ್ವದಿಸ್ತೇನೆ. ದಾವೀದನಿಗೆ ಒಂದು ಒಳ್ಳೆ ರೀತಿಯಾಗಿ ನಾನು ವರ ಕೊಟ್ಟಿದಂಥ ದೇವರು ನಾನು ನಿನ್ನನ್ನು ಸಹ ವರ ಕೊಡ್ತೇನೆ, ನಾನು ನಿನ್ನ ಜೊತೆಲಿ ಒಂದು ಒಡಂಬಡಿಕೆಯನ್ನು ಮಾಡಿಕೊಳ್ತೇನೆ ಎಂಬುದಾಗಿ ದೇವರಿಗೆ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾರೆ ಪ್ರಿಯರೇ. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡಿದ್ದಾರೆ. ಈ ವಾಗ್ದಾನ ಗಟ್ಟಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಿಜವಾಗಿಯೂ ದೇವರು ದಾವೀದನಿಗೆ ಆಶೀರ್ವಾದ ಮಾಡಿದಂಥ ದೇವರು ನಮ್ಮನ್ನು ಸಹ ಮುಂಜಾನೆ ಸಮಯದಲ್ಲಿ ದೇವರು ಆಶೀರ್ವದಿಸಿ ಬಲಪಡಿಸಿ ನಮ್ಮ ನಡೆಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಈ ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ಅದ್ಭುತ ರೀತಿಯಾಗಿ ಪ್ರಭಾ ನೀವು ಆಶೀರ್ವದಿಸುವಂತ ದೇವರು, ನೀವು ಬಲಪಡಿಸುವಂತ ದೇವರು ತಂದೆ ದೇವರು. ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮುಖಾಂತರವಾಗಿ ಮಾತಾಡಿದ ಪ್ರಭಾ, ದಾವೀದರಿಗೆ ಯಾವ ರೀತಿಯಾಗಿ ನೀವು ಖಂಡಿತವಾಗಿ ನಿಮ್ಮ ಕೃಪಾವರಗಳನ್ನು ನೀಡಿ, ನಿಮ್ಮ ಆಶೀರ್ವಾದ ನೀಡಿ ತಂದೆ ದೇವರಿಗೆ ವಾಗ್ದಾನ ನೆರವೇರಿಸಿದಪ್ಪ. ಅದೇ ರೀತಿಯಾಗಿ ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನ ವಾಗ್ದಾನ ಕೇಳ್ತಿದ್ರಪ್ಪ, ಅವರ ಜೀವಿತ ಖಂಡಿತವಾಗಿ ತಂದೆ ನಿಮ್ಮ ಕೃಪಾವರಗಳನ್ನು ನೀಡಿ ತಂದೆ ದೇವ್ರನ್ನ ಆಶೀರ್ವಾದ ಬಾಗಿಲು ತೆರೆಯಲ್ಪಡುತ್ತೆ ಪ್ರಭಾ. ನೀವು ನಮ್ಮ ಜೊತೆಯಲ್ಲಿ ಶಾಶ್ವತವಾದ ಒಡಂಬಡಿಕೆಯನ್ನು ನೀವು ನಮ್ಮನ್ನು ನಮ್ಮೊಟ್ಟಿಗೆ ನೀವು ಇದ್ದು ನಡೆಸುವಂತ ದೇವ್ರ ಪ್ರಭಾ. ನಮ್ಮನ್ನು ಪ್ರತಿದಿನ ಪ್ರಭಾ ನಿಮ್ಮ ವಾಕ್ಯದ ಮುಖಾಂತರವಾಗಿ ಪ್ರಭಾ ನಮ್ಮನ್ನು ನಡೆಸುವಂತ ದೇವ್ರ ಪ್ರಭಾ. ಎಷ್ಟು ಜನರು ಪ್ರಾರ್ಥನೆ ರಿಕ್ವೆಸ್ಟ್ಗಳು ತಿಳಿಯಪಡಿಸ್ತಾರೆ ಪ್ರಭಾ. ಅವರ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಅನಾರೋಗ್ಯ ಸ್ಥಿತಿಗಳು, ಭಯದ ಒಂದು ಸ್ಥಿತಿಗಳು, ಕೋರ್ಟ್ಗೆ ಸ್ಥಿತಿಗಳು, ಫೈನಾನ್ಸ್ ಪ್ರಾಬ್ಲಮ್ ಸ್ಥಿತಿಗಳು, ಪ್ರತಿಯೊಂದು ಭಯ ಪಡುವಂಥ ಸ್ಥಿತಿಗತಿಗಳೆಲ್ಲ ಪ್ರಭಾ ಎಲ್ಲವನ್ನು ಬಿಡುಗಡೆ ಮಾಡಪ್ಪ. ಎಷ್ಟು ಜನರು ತಂದೆ ಯಾವ್ಯಾವ ವಿಷಯದಲ್ಲಿ ಚಿಂತನೆಗೆ ಒಳಗಾಗಿ ಹೋಗಿ ಕಣ್ಣೀರು ಇಡ್ತಾ ಬಾಧೆ ಪಡುವಂಥ ಅವ್ರ ಪರಿಸ್ಥಿತಿ ಎಲ್ಲ ಪ್ರಭಾ ಬಿಡುಗಡೆ ಮಾಡು ಪ್ರಭಾ. ಈ ಮುಂಜಾನೆ ಸಮಯದಲ್ಲಿ ತಂದೆ ದಾವೀದ ಭಕ್ತರಿಗೆ ಯಾವ ರೀತಿಗೆ ಆಶೀರ್ವಾದ ಮಾಡಿದ ಪ್ರಭಾ, ನಿನ್ನ ಕೃಪಾವರಗಳು ನೀಡಿದಂಥ ದೇವ್ರ ಪ್ರಭಾ. ಈ ಮುಂಜಾನೆ ಸಮಯ ಎಷ್ಟು ಜನರು ಈ ವಾಗ್ದಾನ ಕೇಳ್ತಾರಪ್ಪ, ನಿಮ್ಮ ಅದ್ಭುತ ರೀತಿಯಾಗಿ ನೀವು ಆಶೀರ್ವಾದ ಮಾಡಪ್ಪ ತಂದೆ ದೇವರೇ. ಅವರ ಜೀವಿತದಲ್ಲಿ ಒಂದು ಒಳ್ಳೆ ಅದ್ಭುತ ಕಾರ್ಯಗಳು ನೋಡುವಂತೆ ಕೃಪೆ ಮಾಡಪ್ಪ ತಂದೆ ದೇವರು. ಮುಂಜಾನೆ ಸಮಯದಲ್ಲಿ ತಂದೆ ವಾಗ್ದಾನ ಮೂಲಕವಾಗಿ ತಂದೆ ನಮ್ಮೆಲ್ಲರ ಜೊತೆಲಿ ಮಾತಾಡೋದಕ್ಕಾಗಿ ಸ್ತೋತ್ರ ಏಸಯ್ಯ. ತಂದೆ ದೇವರು ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ಅದ್ಭುತ ರೀತಿಯಾಗಿ ಪ್ರಭಾ ನೀವೇ ಆಶೀರ್ವದಿಸಿ ಬಲಪಡಿಸಿ ನಿಮ್ಮ ಚಿತ್ತದಿಂದ ನಡೆಸಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಕೂಡ ಏಕೀಭವಿಸ್ತಾರೆ ಪ್ರಿಯರೇ, ತುಂಬ ಸಂತೋಷ. ಮತ್ತು ಯಾರಾದರೂ ಫಸ್ಟ್ ಟೈಮ್ ಈ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೆ ಲೈಕ್ ಮಾಡಿ ಮತ್ತು ವಿಡಿಯೋ ಕಂಟಿನ್ಯೂ ಕೊನೆಯವರೆಗೂ ನೋಡುವಂತರಾಗಿರ್ರಿ ಮತ್ತು ಈ ವಿಡಿಯೋಸ್ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ ಪ್ರಿಯರೇ. ಮತ್ತು ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಇನ್ನು ಹೆಚ್ಚಾದ ರೀತಿಯಲ್ಲಿ ಆಶೀರ್ವದಿಸಿ ಬಲಪಡಿಸುವಂತ ದೇವರು ಪ್ರಿಯರೇ. ಮತ್ತು ಪ್ರತಿ ಸಾಯಂಕಾಲ 9 ಗಂಟೆಗೆ ಲೈವ್ ಇರುತ್ತೆ. ಅದ್ಭುತ ರೀತಿಯಾಗಿ ಆರಾಧನೆ ಲೈವ್ ಮೂಲಕವಾಗಿ ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ದೇವರು ಬ್ಲೆಸ್ ಮಾಡುವಂತ ದಿವಸಗಳು ಪ್ರಿಯರೇ. ಯಾಕಂದ್ರೆ 21 ದಿವಸ ಉಪವಾಸ ಪ್ರಾರ್ಥನೆ, ಬಲವುಳ್ಳ ಆರಾಧನೆ, ಉಜ್ಜೀವ ಕೂಟ, ಪ್ರತಿಯೊಬ್ಬರು ನಿಮ್ಮ ಕುಟುಂಬ ನೀವು ಎಲ್ಲರೂ ಒಟ್ಟಾಗಿ ಕೂಡಿಕೊಂಡು ಪ್ರತಿ ಸಾಯಂಕಾಲ 9 ಗಂಟೆಗೆ ಪ್ರಾರ್ಥನೆ ಏಕೀಭವಿಸ್ರಿ. ಅದ್ಭುತ ರೀತಿಯಾಗಿ ಪ್ರತಿದಿನ ಉಪವಾಸ ಪ್ರಾರ್ಥನೆ, ಬಲವುಳ್ಳ ಆರಾಧನೆ ಎಷ್ಟು ಜನ ಏಕೀಭವಿಸಿದ್ರು ನಿಜವಾಗಿಯೂ ಪ್ರಾರ್ಥನೆ ಉಪವಾಸ ಪ್ರಾರ್ಥನೆ ಮುಗಿಯೋವರೆಗೂ ದೇವರು ನಿಮ್ಮನ್ನು ನಿಮ್ಮ ಕುಟುಂಬನು ಅದ್ಭುತ ರೀತಿಯಾಗಿ ಆಶೀರ್ವದಿಸಿ ಬಲಪಡಿಸುವಂತ ದೇವ್ರ ಪ್ರಿಯರೇ. ಆಮೇನ್. God bless you.